ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. This video is for education and information purpose only.
Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಮನೆಯಲ್ಲೇ ಮಾಡುವಂಥ ಒಂದು ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಪಾರ್ಟ್ ಟೈಮ್ ಕೆಲಸ, ನಿಮ್ಮ ಫ್ಲೆಕ್ಸಿಬಲ್ ಟೈಮಲ್ಲಿ ಮಾಡುವಂಥ ಕೆಲಸ. ಸೊ ಎಂಥ ಕೆಲಸ ಅಂತ ಹೇಳಿದ್ರೆ ಟ್ರಾನ್ಸ್ಕ್ರಿಪ್ಷನ್ ಮಾಡುವಂಥದ್ದು, ಆಯಿತಾ? ಸೊ ಒಂದು ಆಡಿಯೋ ಕೇ ಕೊಡ್ತಾರೆ, ಅದನ್ನು ನೀವು ಕೇಳಿಕೊಂಡು ಟೈಪ್ ಮಾಡುವಂಥದ್ದು. ಸೊ ನಿಮ್ಗೆ ಇಂಗ್ಲೀಷ್ ಬರೀಲಿಕ್ಕೆ ಗೊತ್ತಿರಬೇಕು, ಕರೆಕ್ಟಾಗಿ ಇಂಗ್ಲೀಷ್ ಬರೀಲಿಕ್ಕೆ ಗೊತ್ತಿರಬೇಕು, ಮತ್ತು ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಇದ್ದರೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ಏನು ಕೆಲಸ, ಹೇಗೆ ಮಾಡೋದು ಎಲ್ಲವನ್ನ ನಾನು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೆ ಒಂದು ಖುಷಿ ವಿಷಯ ಅಂತ ಅಂತ ಹೇಳಿದ್ರೆ ಇಂಟರ್ವ್ಯೂ ಇರಲ್ಲ, ಆಯ್ತಾ? ಅಸೆಸ್ಮೆಂಟ್ ಟೆಸ್ಟ್ ನೀವು ಕ್ಲಿಯರ್ ಮಾಡಿದ್ರೆ ಸಾಕು, ನಿಮ್ಗೆ ಇಲ್ಲಿ ಕೆಲಸ ಸಿಗುತ್ತೆ. ಸೊ ಇಂಟರ್ವ್ಯೂ ಇರಲ್ಲ. ಸೊ ಯಾರೆಲ್ಲ ಇಂಟರ್ವ್ಯೂ ಇಲ್ಲದೆ ಕೆಲಸ ಹುಡುಕ್ತಾ ಇದ್ದಾರೆ ಅವರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು, ಓಕೆನಾ? ಸೊ ಸಂಬಳ ಎಷ್ಟು ಅಂತ ಹೇಳಿದ್ರೆ ತಿಂಗಳಿಗೆ ಮೂವತ್ತು ಸಾವಿರ ತನಕ ನೀವು ದುಡಿಬೋದು. ಸೊ ಇದು ಒಂದು ಒಳ್ಳೆ ಆಪರ್ಚುನಿಟಿ ಗೈಸ್. ಮತ್ತೆ ನಿಮ್ದು education like P U C ಮಾಡಿದ್ರು ಸಾಕು, ಪಿ ಯು ಸಿ ಡಿಗ್ರಿ ಮಾಡಿದವರೆಲ್ಲ ಇದಕ್ಕೆ ಅಪ್ಲೈ ಮಾಡ್ಬೋದು, ಓಕೆನಾ? ಇವಾಗ ಏನು ಕೆಲಸ, ಹೇಗೆ ಅಪ್ಲೈ ಮಾಡೋದು ಎಲ್ಲವನ್ನ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋದು ಅಂತ ಹೇಳಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಕಾಣ್ತಾ ಅದಕ್ಕೆ ಒತ್ತಿ. ಏನಕ್ಕೆ ಅಂತ ಹೇಳಿದ್ರೆ ನಾನು ವಿಡಿಯೋ ಪೋಸ್ಟ್ ಮಾಡಿದ ಕೂಡಲೇ ನಿಮಗೆ ಫಸ್ಟಿಗೆ ನೋಟಿಫಿಕೇಶನ್ ಬರ್ತದೆ, ನೀವು ಬೇಗ ಅಪ್ಲೈ ಮಾಡ್ಬೋದು. ಬೇಗ ಅಪ್ಲೈ ಮಾಡಿದ್ರೆ ನಿಮಗೆ ಜಾಬ್ ಸಿಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಲಾಸ್ಟಿಗೆ ಅಪ್ಲೈ ಮಾಡಿದ್ರೆ ಜಾಬ್ ವೇಕೆನ್ಸಿನೇ ಇಲ್ಲ ಆಗ್ತದೆ ಅದಕ್ಕೆ, ಓಕೆನಾ? ಇವಾಗ ಸ್ಟಾರ್ಟ್ ಮಾಡುವ.
ಫ್ರೆಂಡ್ಸ್, ರಿಮೋಟ್ ಟೀಮ್ ಅಂತ ಒಂದು ಕಂಪನಿಗೆ ಮನೆಯಿಂದ ಮಾಡುವಂಥ ಕೆಲಸ ಇದು, ರಿಮೋಟ್ ಪಾರ್ಟ್ ಟೈಮ್ ಕೆಲಸ. ಟ್ರಾನ್ಸ್ಕ್ರಿಪ್ಷನಿಸ್ಟ್ ಅಂತ ಒಂದು ರೋಲಿಗೆ ಹೈರಿಂಗ್ ನಡೆಸ್ತಾ ಇದ್ದಾರೆ. ಇದು ಫೈನಾನ್ಸ್ ಬೇಸ್ಡ್ ಮನೆಯಿಂದಲೇ ಮಾಡುವಂಥ ಕೆಲಸ ಅಂತ ಇವರು ಹಾಕಿದ್ದಾರೆ. ಸೊ ಇದು ಏನು ಅಂತ ಇವಾಗ ನಾನು ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ. ಏನು ನಿಮ್ದು ರೋಲ್, ರೆಸ್ಪಾನ್ಸಿಬಿಲಿಟಿ ಅದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ರೆಸ್ಪಾನ್ಸಿಬಿಲಿಟಿ ನೋಡೋಣ. Edit A I generated transcript for ninety nine percent accuracy. ಇವಾಗ ಟ್ರಾನ್ಸ್ಕ್ರಿಪ್ಟ್ ಜನರೇಟ್ ಆಗಿರ್ತದಲ್ಲ, A A based transcript, ಆಯ್ತಾ? ಎ ಐ ಜನರೇಟ್ ಮಾಡ್ತಾರೆ ಟ್ರಾನ್ಸ್ಕ್ರಿಪ್ಟ್, ಆಯ್ತಾ? ಸೊ ಅದು ಫೈನಾನ್ಸ್ ಮೇಲೆ ಇರ್ತದೆ. ಸೊ ಅದೆಲ್ಲ ರಾಂಗ್ ಇರ್ತದೆ. ಆಟೋಮೆಟಿಕ್ ಎ ಜನರೇಟ್ ಮಾಡ್ತದಲ್ಲ, ಎಲ್ಲ ಎ ಕರೆಕ್ಟ್ ಆಗಿ ಜನರೇಟ್ ಮಾಡಲ್ಲ, ಓಕೆ? ಸೊ ಅದನ್ನೆಲ್ಲ ನೀವು ಕರೆಕ್ಷನ್ ಮಾಡುವಂಥದ್ದು ಮತ್ತೆ ninety nine percent accuracy maintain ಮಾಡುವಂಥದ್ದು, ಆಯ್ತಾ? ಟೋಟಲಿ ಎಡಿಟ್ ಮಾಡುವಂಥದ್ದು ನಿಮ್ಮದು ಇಲ್ಲಿ ಕೆಲಸ ಆಗುತ್ತೆ. ಟ್ರಾನ್ಸ್ಕ್ರಿಪ್ಷನ್ ಏನಿರ್ತದೆ ಅದನ್ನು ನೀವು ಎಡಿಟ್ ಮಾಡುವಂಥದ್ದು, ಆಯ್ತಾ? Correct speakers tags, financial financial terms and numbers. So speaker tags ಏನಾದರೂ ಟ್ಯಾಕ್ಸ್ ಹೇಳಿದ್ರೆ ಅದನ್ನು ಕರೆಕ್ಟ್ ಮಾಡುವಂಥದ್ದು. ಮತ್ತೆ ಫೈನಾನ್ಷಿಯಲ್ ಟರ್ಮ್ ಏನಾದರೂ ಟರ್ಮ್ ಅವ್ರು ಏನೋ ಹೇಳ್ತಾರೆ, ಅದು ಏನೋ ಇದಿರುತ್ತೆ, ಸೊ ಅದನ್ನು ಕರೆಕ್ಟ್ ಮಾಡುವಂಥದ್ದು. ಮತ್ತೆ ನಂಬರ್ ಏನೋ ಒಂದು ಹೇಳಿರ್ತಾರೆ, ಅದು ಇಲ್ಲಿ ಬೇರೆ ಇರ್ತದೆ, ಸೊ ಅದನ್ನು ಕರೆಕ್ಟ್ ಮಾಡುವಂಥದ್ದು ನಿಮ್ದು ಇಲ್ಲಿ ಕೆಲಸ ಆಗುತ್ತೆ. Follow our follow our style guide and rules. ಅವರು set of rules and regulation ಕೊಡ್ತಾರೆ, ಸೊ ಅದನ್ನು ನೀವು ಫಾಲೋ ಮಾಡುವಂಥದ್ದು. Works with our A I platform. So ಇದು ಎ ಐ ಬೇಸ್ಡ್ ಪ್ಲಾಟ್ಫಾರ್ಮ್ ಆಗಿರ್ತದೆ, ಸೊ ಅಲ್ಲಿ ನೀವು ಕೆಲಸ ಮಾಡುವಂಥದ್ದು, ಆಯ್ತಾ? ಸೊ ನಿಮ್ಗೆ ಏನೆಲ್ಲ ಬೇಕಂತ ಹೇಳಿದ್ರೆ ಎಕ್ಸಲೆಂಟ್ ಇಂಗ್ಲಿಷ್ ಸ್ಕಿಲ್. ನಿಮ್ಗೆ ಇಂಗ್ಲಿಷ್ ಉಂಟಲ್ಲ ಅರ್ಥ ಆಗಬೇಕು ಮತ್ತೆ ಬರೀಲಿಕ್ಕೆ ಬರಬೇಕು, ಆಯ್ತಾ? ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟಾಗಿ ಗೊತ್ತಿರಬೇಕು. ಸೊ ಸ್ಪೆಲ್ಲಿಂಗ್ ರಾಂಗ್ ಇದೆ ಕರೆಕ್ಟ್ ಮಾಡುವಂಥದ್ದು ನಿಮ್ಗೆ ಇಲ್ಲಿ ಕೆಲಸ ಆಗ್ತದಲ್ವಾ? ಸೊ ಎಡಿಟ್ ಮಾಡ್ಲಿಕ್ಕೆಲ್ಲ ನಿಮ್ಗೆ ಕರೆಕ್ಟ್ ಆಗಿ ಗೊತ್ತಾಗ ಗೊತ್ತಿರಬೇಕು, ಆಯ್ತಾ? Knowledge of a financial terms and markets. So ಇವಾಗ ಅಂತೆ ಎಂ ಬಿ ಎ ಅಂತ ಮಾಡಿರ್ತೀರ ಅಲ್ವಾ? ಸೊ ಫೈನಾನ್ಸ್ ಮೇಲೆ ಮಾಡಿರ್ತೀರ ತುಂಬಾ ಜನ.
ಸೊ ನಿಮಗೆಲ್ಲ ಟರ್ಮ್ಸ್ ಟರ್ಮ್ಸ್ ಎಲ್ಲ ಗೊತ್ತಿರ್ತದಲ್ವಾ? ಸೊ ಅದು ಗೊತ್ತಿದ್ರೆ ನಿಮಗೆ ಒಂದು ಆ್ಯಡೆಡ್ ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸೊ ಅದರ ಬಗ್ಗೆ ನಾಲೆಜ್ ಇದ್ದರೆ ನಿಮಗೆ ಎಡಿಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ಸೊ ಬೇಸಿಕಲಿ ಎಡಿಟ್ ಮಾಡುವಂಥದ್ದು ಇದು ಕೆಲಸ ನಿಮ್ಮದು, ಆಯಿತಾ? Strong attention to details with numbers. So numbers ಬಗ್ಗೆ ಸ್ವಲ್ಪ ಜ್ಞಾನ ಇರಬೇಕು ಅಂತ ಹೇಳಿದ್ರೆ ಕರೆಕ್ಟಾಗಿ ನಂಬರ್ ಕೇಳಿ ಅದು ನೀವು ಮಾ ಬರೆಯುವಂಥದ್ದು, ಆಯಿತಾ? Ability to keep informational confidential. So ಇವಾಗ ಅವ್ರು ಹೇಳ್ತಾರೆ ಇದು ಒಂದು ಡಾಕ್ಯುಮೆಂಟ್ ಇರ್ತದೆ, ಅದನ್ನು ನೀವು ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡಬೇಕು, ಅದನ್ನು ಯಾರಾದರೂ ಶೇರ್ ಶೇರ್ ಎಲ್ಲ ಮಾಡಬಾರ್ದು ಅಂತ ಹೇಳಿದ್ರೆ ಫೈನಾನ್ಸ್ ಡೇಟಾ ಅಲ್ವಾ, ಸೊ ಹಣದ ಮೇಲೆ ಇರ್ತದಲ್ವಾ, ಸೊ ಅದು ನೀವು ಕಾನ್ಫಿಡೆನ್ಷಿಯಲ್ ಆಗಿ ಮೇಂಟೈನ್ ಮಾಡಬೇಕು, ಕಾನ್ಫಿಡೆನ್ಷಿಯಾಲಿಟಿ ಮೇಂಟೈನ್ ಮಾಡಲಿಕ್ಕೆ ನಿಮಗೆ ಆಗಬೇಕು, ಆಯಿತಾ? Reliable internet connection, fifty M B P S download, ten M B P S upload minimum. So ನಿಮ್ಮ ಹತ್ರ ಒಂದು ಒಳ್ಳೆ ಇಂಟರ್ನೆಟ್ ಕನೆಕ್ಷನ್ ಇರಬೇಕು ಈ ಕೆಲಸ ಮಾಡೋಕ್ಕೆ. ಆ private quiet work space, so ರೂಮಲ್ಲಿ ನೀವು ಮಾಡಬೇಕಾಗ್ತದೆ ಕೆಲಸ. Your own professional grade noise cancellation headphone, noise cancellation ಮಾಡುವಂಥ ಹೆಡ್ಫೋನ್ ಇರಬೇಕು. ಹೆಡ್ಫೋನ್ ಇದ್ದ ಇದು ನಾರ್ಮಲ್ ಇಯರ್ಫೋನ್ ಯೂಸ್ ಮಾಡಿದ್ರು okay. Noise cancellation fees noise cancellation feature ಇರಬೇಕು. The process, our hiring process is straightforward. We will test your skills, not your resume. Resume ಮೇಲೆ ಸೆಲೆಕ್ಷನ್ ಆಗಲ್ಲ, ಆಯ್ತಾ? ಸೊ ನಿಮ್ಮ ಸ್ಕಿಲ್ ಮೇಲೆ ಇಲ್ಲಿ ಸೆಲೆಕ್ಷನ್ ಆಗುವಂಥದ್ದು. ನಿಮಗೆ ಲೈಕ್ ತುಂಬ ಕಡೆ ರೆಸ್ಯೂಮ್ ಮೇಲೆ ಶಾರ್ಟ್ ಲಿಸ್ಟ್ ಮಾಡ್ತಾ ಇದ್ರಲ್ಲ, ಸೊ ರೆಸ್ಯೂಮ್ ಮೇಲೆ ಮಾಡಲ್ಲ, ನೀವು ಒಂದು ಅಸೆಸ್ಮೆಂಟ್ ಕೊಡ್ತಾರೆ, ಅದರಲ್ಲಿ ಪಾಸ್ ಆದರೆ ನಿಮ್ಮ ಮನೇಲಿ ಶಾರ್ಟ್ ಲಿಸ್ಟ್ ಮಾಡ್ಕೊಂಡು ನಿಮ್ಗೆ ಇಲ್ಲಿ ಕೆಲಸ ಸಿಗ್ತದೆ, ಆಯ್ತಾ? So skill test, ಆ two part test to check your financial knowledge and editing skill. ಒಂದು ಟೆಸ್ಟ್ ತಗೋಬೇಕಾಗ್ತದೆ ನಿಮ್ಮ ಫೈನಾನ್ಷಿಯಲ್ ನಾಲೆಜ್ ಮತ್ತೆ ನಿಮ್ದು ಎಡಿಟಿಂಗ್ ಸ್ಕಿಲ್ ಚೆಕ್ ಮಾಡಲಿಕ್ಕೆ, ಆಯ್ತಾ? ಒಂದು ಟೆಸ್ಟ್ ಇರ್ತದೆ. ಅದಾದ್ಮೇಲೆ ಪೇಯ್ಡ್ ಓರಿಯಂಟೇಷನ್ ಪೀರಿಯಡ್. ಇದು ಎಂತ ಅಂತ ಹೇಳಿದ್ರೆ ಆ hands on paid orientation period to make sure we are good fit for each other. You will be compensated for your work during this period. ಒಂದ್ಸಲ ನಿಮಗೆ ಇದು ಆದ ಕೂಡಲೇ, ಟೆಸ್ಟ್ ಆದ ಕೂಡಲೇ ನಿಮ್ಗೆ ಅವರು ಓರಿಯಂಟೇಷನ್ ಪೇಯ್ಡ್ ಓರಿಯಂಟೇಷನ್ ಪೀರಿಯಡ್ ಅಂತ ಇರ್ತದೆ, ಆಯ್ತಾ? ನಿಮ್ಗೆ ಅಲ್ಲಿ ಕೆಲಸ ಕೊಡ್ತಾರೆ, ನೀವು ಸ್ಕಿಲ್ಡ್ ಅಂತ ಚೆಕ್ ಮಾಡ್ತಾರೆ ಅವರು, ಆಯ್ತಾ? ಆ ಟೈಮಲ್ಲಿ ನಿಮಗೆ ಪೇ ಕೂಡ ಮಾಡ್ತಾರೆ. ಜಸ್ಟ್ ನಿಮ್ದು ಎಂತ ಅಂತ ಹೇಳಿದ್ರೆ ಇದು ಟೆಸ್ಟ್ ಕಂಪ್ಲೀಟ್ ಮಾಡಿದ್ರೆ ಆಯ್ತು, ನಿಮಗೆ ನೆಕ್ಸ್ಟ್ ಓರಿಯಂಟೇಷನ್ ಟೈಮಲ್ಲಿ ಹಣ ಕೊಡ್ತಾರೆ ಅವರು ಪ್ರಾಜೆಕ್ಟ್ ಮೇಲೆ. ಅಂದ್ರೆ ನೀವು ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮ್ಗೆ ಇಲ್ಲಿ ಹಣ ಕೊಡ್ತಾರೆ, ಆಯ್ತಾ? ಸೊ ನೋ ಇಂಟರ್ವ್ಯೂ, ಯಾವುದೇ ತರದ ಇಂಟರ್ವ್ಯೂ ಇಲ್ಲ ಇಲ್ಲಿ, ಆಯ್ತಾ? ಇದೊಂದು ಚಂದ, ತುಂಬಾ ಜನ ಕೇಳ್ತಾ ಇದ್ರಲ್ಲ ಇಂಟರ್ವ್ಯೂ ಇಲ್ಲದ ಕೆಲಸ ಅಂತ, ಸೊ ಇವರಿಗೆ ನಿಮಗೆ ಅದು ಬೆಸ್ಟ್ ಅಂತಾನೆ ಹೇಳ್ಬೋದು. ಜಸ್ಟ್ ಅಸೆಸ್ಮೆಂಟ್ ಮೇಲೆ ನಿಮಗೆ ಇಲ್ಲಿ ಕೆಲಸ ಸಿಗುವಂಥದ್ದು, ಆಯ್ತಾ? ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರೆಲ್ಲ ಇದಕ್ಕೆ ಅಪ್ಲೈ ಮಾಡಿ. ಎಲ್ಲ ನಾನು ಡೀಟೇಲ್ ಆಗಿ ಹೇಳ್ದಲ್ಲ. ಸೊ ಇದರ link ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಆಯ್ತಾ? ಸೊ ಅದು ಒತ್ತಿದ ಕೂಡ ನಿಮಗೆ ಈ ತರ ಕಾಣಲಿಕ್ಕೆ ಸಿಗ್ತದೆ. So hey there, we are super excited you are applying for the editor role via remote teams start. So ಇಲ್ಲಿ ನಿಮ್ಮದು ರೆಸ್ಯೂಮೆ ಹಾಕಿ, ಇದರ ಮೇಲೆ ಸೆಲೆಕ್ಷನ್ ಆಗಲ್ಲ, ಆಯ್ತಾ? ರೆಸ್ಯೂಮೆ ಎಲ್ಲದರಲ್ಲಿ ಕೇಳ್ತಾರೆ, ಬಟ್ ಇದರ ಮೇಲೆ ಅವರು ಸೆಲೆಕ್ಷನ್ ಮಾಡಲ್ಲ. ಅದೊಂದು ಬೆಸ್ಟ್ ಆಪ್ಷನ್ ಆಕ್ಚುಲಿ. ತುಂಬಾ ಜನ ಶಾರ್ಟ್ ಲಿಸ್ಟೇ ಆಗಲ್ಲ ಇಲ್ಲ ಅಂತ ಹೇಳಿದ್ರೆ, ಆಯ್ತಾ? ರೆಸ್ಯೂಮೆ ಹಾಕಿದೆ. ಅದಾದ್ಮೇಲೆ what is your first name, ಇಲ್ಲಿ ನಿಮ್ಮದು ಫಸ್ಟ್ ನೇಮ್ ಹಾಕಿ. ಅದಾದ್ಮೇಲೆ ನಿಮ್ದು ಇಲ್ಲಿ ಲಾಸ್ಟ್ ನೇಮ್ ಹಾಕಿ.
Your email, this must match your I D for Wise payment. We will use the it to process any project securely securely. Note that if this doesn't match your I D or can't be verified using Wise, this is how we pay you. We unfortunately won't be able to accept your application. ಇದು I D match ಆಗಬೇಕು, ಆಯಿತಾ? ಸೊ ನಾನು ನಂದು ಇಮೇಲ್ I D ಹಾಕ್ತೀನಿ. Next phone number. Your phone number, we will use it if we need to chat quickly. Include a country code, ಆಯಿತಾ? ಸೊ ಇಲ್ಲಿ ಇಂಡಿಯಾ ಹುಡುಕಬೇಕು. ಮತ್ತು ಇಲ್ಲಿ ನಿಮ್ಮದು ಫೋನ್ ನಂಬರ್ ಹಾಕಿ ಓಕೆ ಕೊಡಿ. Next, where are you based? We are only accepting apps from select countries right now, please pick yours ಅಂತ ಹಾಕಿದ್ದಾರೆ. ಸೊ ನಾವಿಲ್ಲಿ ಇಂಡಿಯಾ ಅಂತ ಸರ್ಚ್ ಮಾಡಬೇಕು. ಇದರಲ್ಲಿ ಇರೋ ಕಂಟ್ರಿಯಿಂದ ಅಷ್ಟೇ ನೀವು ಅಪ್ಲೈ ಮಾಡೋಕ್ಕಾಗೋದು. ಸೊ ನಮ್ದು ಇಂಡಿಯಾ ಹೆಂಗೂ ಇದೆ, ಇಂಡಿಯನ್ಸ್ ಅಪ್ಲೈ ಮಾಡ್ಬೋದು. ನೀವು ಬೇರೆ ದೇಶದ ನೋಡ್ತಾ ಇದ್ರೆ ಚೆಕ್ ಮಾಡಿ, ಇದ್ರೆ ಅಷ್ಟೇ ಅಪ್ಲೈ ಮಾಡಿ. Okay, what's your primary spoken language? This helps to match you the with right project. So ನಿಮ್ದು ಹಿಂದಿ ಅಂತ ಹೇಳಿದ್ರೆ ಹಿಂದಿ, ನಿಮ್ಗೆ ಯಾವುದು ಚೆನ್ನಾಗಿದೆ ಅದು ಹಾಕಿ. ನಾನು ಇಂಗ್ಲೀಷ್ ಅಂತಲೇ ಹಾಕ್ತೀನಿ, ಆಯಿತಾ? So any other language you fluent in, select all that apply. Bonus point for ಇದಂತ ಹೇಳ್ತಾ ಇದ್ದಾರೆ. ಸೊ ನಾನು ಇದಕ್ಕೆ ಹಿಂದಿ ಹಾಕ್ತೀನಿ, ಆಯಿತಾ? ಇಂಗ್ಲೀಷ್ ಮತ್ತು ಹಿಂದಿ ಎರಡು ಗೊತ್ತು ಅದಕ್ಕೆ. Have you ever worked as a transcriptionist or editor at a professional transcription company ಅಂತ ಕೇಳ್ತಾ ಇದ್ದಾರೆ. ಆಲ್ರೆಡಿ ವರ್ಕ್ ಮಾಡಿದ್ರೆ ಎಸ್ ಅಂತ ಹಾಕಿ, ಇಲ್ಲ ಅಂತಂದರೆ ನೋ ಅಂತ ಹಾಕಿ. ಎಕ್ಸ್ಪೀರಿಯನ್ಸ್ ಮ್ಯಾಟ್ರ್ ಆಗಲ್ಲ. If yes, which companies have you work for and for how long? Op optional open ended, share details to stand out. No ಅಂತ ಹಾಕಿ. ವರ್ಕ್ ಮಾಡೋದನ್ನು ಹಾಕಿ, ಆಯಿತಾ? Next A two, listen to this eight second audio clip of a call about technology company. Transcribe it in a clean following below guidelines ಕೊಟ್ಟಿದ್ದಾರೆ, ಅದನ್ನು ಕೇಳಿ ಇದು ಟ್ರಾನ್ಸ್ಕ್ರೈಬ್ ಮಾಡಬೇಕಾಗ್ತದೆ ನೀವು, ಆಯಿತಾ? ಇದರಲ್ಲಿ ಏನು ಹೇಳಿದ್ರೆ ಅದನ್ನು ಇಲ್ಲಿ ಟ್ರಾನ್ಸ್ಕ್ರೈಬ್ ಮಾಡಬೇಕಾಗ್ತದೆ. So listen carefully and write word for word what you hear. ನೀವು ಏನು ಕೇಳಿದಿರಾ ಅದನ್ನ ಇಲ್ಲಿ ಬರಿಬೇಕಾಗ್ತದೆ, one word after another word. Research every name, example speakers, company, product, using a reliable sources like Google or LinkedIn, ಆಯ್ತಾ? Use a proper punctuation across the entire transcription. Punctuation mark ಎಲ್ಲ ಹಾಕಿ ಕರೆಕ್ಟ್ ಆಗಿ. Do not add or paraphrase content. Okay, ಇದು ರೂಲ್ಸ್ ನೋಡಿ, ಇದನ್ನು ಕೇಳಿ ಇಲ್ಲಿ ನೀವು ಬರೀರಿ. ಅದಾದ್ಮೇಲೆ ಓಕೆ ಕೊಡಿ.
Virtual edition stock ಈ ಥರ ನನಗೆ ಕೇಳ್ತು. ಸೊ ನಾನು ಇದು ಬರಿತೀನಿ. ಅದಾದಮೇಲೆ okay. Next, you will be assigned audio project where you will have to research and validate key terminology, company names and speakers in the transcript that may be on average sixty minute long. The rate will be two thirty ಇದನ್ನು ಹಾಕಿದ್ದಾರೆ per project, and you could offered up to five X audio project per day. Note, if you qualify for the role, we may award a monthly bonus for the top scoring eight across all over the audio. ಇಷ್ಟು ಕೊಡ್ತಾರೆ. Yes, I agree and I want to proceed. Quick optional share. Uh, why this role or tell us about your relevant experience. Example, five years in a, uh, finance uh, transcription. This help us prioritize. Feel free to skip. ಆಯಿತಾ? ನಿಮಗಿದು ಕ್ವಶನ್ ಆನ್ಸರ್ ಮಾಡ್ಬೇಕಂತ ಹೇಳಿದ್ರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಸ್ಕಿಪ್ ಮಾಡಿ. ಆಲ್ರೆಡಿ ನೀವು ಫೈನಾನ್ಸಲ್ಲಿ ಕೆಲಸ ಮಾಡಿದರೆ ಮುಂಚೆ ಅದ್ರ ಬಗ್ಗೆ ಸ್ವಲ್ಪ ಇಲ್ಲಿ ಬರೀರಿ, ಅದು ಬೆಸ್ಟ್. ಏನಕ್ಕೆ ಅಂತ ಹೇಳಿದ್ರೆ ಅದರ ಮೇಲೆ ನಿಮ್ಮದು ಶಾರ್ಟ್ ಲಿಸ್ಟ್ ಆಗೋ ಚಾನ್ಸಸ್ ಇರುತ್ತೆ. Okay. Next, I understand and agree that submitting any incorrect or the false information will result in immediate disqualification from this application and all future opportunity from remote teams. ಆಯಿತಾ? ಸೊ ಏನಾದರೂ ನೀವು ರಾಂಗ್ ಸುಮ್ಮ ಸುಮ್ಮನೆ ಆನ್ಸರ್ ಕೊಟ್ಟರೆ ಅದು ನೀವು ಡಿಸ್ಕ್ವಾಲಿಫೈ ಮಾಡ್ತಾರೆ ಅವರು. I confirm that I have never applied for this role. ಆಯಿತಾ? So yes, submit. So if you complete all the all stages of your application, including an interview, in the next forty-eight hours, you could uh, qualify for a signing bonus. Complete the skill assessment right after this within the day. If you pass, book a paid trial within the next forty-eight hours. Uh, tick off the other signing bonus checklist to qualify. More details in the next stages. ಆಯ್ತಾ? ಏನಾದರೂ ಕ್ವಶನ್ಸ್ ಇದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ. ಸೊ ನೀವು ಏನು ಮಾಡ್ಬೇಕಂತ ಹೇಳಿದ್ರೆ ಇವಾಗ ಸ್ಕಿಲ್ ಅಸೆಸ್ಮೆಂಟ್ ತಗೋಬೇಕಾಗ್ತದೆ. ಅದಾದ್ಮೇಲೆ ನಾನು ನಿಮಗೆ ಹೇಳಿದೆ ಅಲ್ಲ, ಪೇಡ್ ಟ್ರಯಲ್ ಅಂತ ಹೇಳಿದ್ರೆ ನಿಮಗೆ ಪ್ರಾಜೆಕ್ಟ್ ಇರುತ್ತೆ, ಅದರ ಮೇಲೆ ಹಣ ಕೊಡ್ತಾರೆ ಅಂತ. ಸ್ಕಿಲ್ ಅಸೆಸ್ಮೆಂಟ್ ಪಾಸ್ ಆದ ಕೂಡಲೇ ನೀವು ಪೇಡ್ ಟ್ರಯಲ್ ಸ್ಟಾರ್ಟ್ ಮಾಡಿ, ಆಯಿತಾ? ಬುಕ್ ಮಾಡಬೇಕಾಗ್ತದೆ ಅದು. ಅದಾದಮೇಲೆ ನಿಮಗೆ ಕಂಟಿನ್ಯೂಸ್ ಅವ್ರ ಪ್ರಾಜೆಕ್ಟ್ ಕೊಡ್ತಾ ಹೋಗ್ತಾರೆ. ಈ ಥರ ಇರುತ್ತೆ. ಏನಾದರೂ ಡೌಟ್ಸ್ ಇದ್ದರೆ ಇವರು ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಹಾಕಿದ್ದಾರೆ ನೋಡಿ, ಈ ಇಮೇಲನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಆಯಿತಾ? ಸ್ಟಾರ್ಟ್ ಸ್ಕಿಲ್ ಅಸೆಸ್ಮೆಂಟ್, ಇದರ ಮೇಲೆ ನಿಮ್ಮದು ಸೆಲೆಕ್ಷನ್ ಆಗುವಂಥದ್ದು. This is the test consist of ten to fifteen short audio clips about twenty seconds each. Your task is to transcribe each one, including researching and correctly identifying any speakers' names, company names, and or other proper nouns. Once submitted, your responses will be automatically scored. Good luck. Same ಆವಾಗ ನಾನೊಂದು ತಗೊಂಡು ತೋರಿಸ್ತೇನೆ ನೋಡಿ ನಿಮಗೆ, ಆ ಥರನೇ ಇಲ್ಲಿ ಇರುತ್ತೆ, ಆಯಿತಾ? ಆಡಿಯೋ ಕೊಡ್ತಾರೆ, ಅದನ್ನು ನೀವು ಟ್ರಾನ್ಸ್ಕ್ರೈಬ್ ಮಾಡಿ ಕೊಡಬೇಕಾಗ್ತದೆ. ಸೊ ಯಾವ ಥರ ಇರ್ತದೆ ಅಂತ ನಾನು ನಿಮಗೆ ತೋರಿಸ್ತೀನಿ. What email did you already use for your application? Same email ನೀವು ಯೂಸ್ ಮಾಡಿ.
ಅದಾದ್ಮೇಲೆ remember, if you pass this skill assessment test today, you are one step closer to qualifying the signing bonus. Good luck, ಆಯ್ತಾ? So continue. General guidelines. We are assessing your ability to listen, research and transcribe from audio. Each question will be a short audio clip. Audio clip ಇರ್ತದೆ, ಅದನ್ನು ಕೇಳಿಕೊಂಡು ಟ್ರಾನ್ಸ್ಕ್ರೈಬ್ ಮಾಡುವಂಥದ್ದು, ಆಯ್ತಾ? ಕರೆಕ್ಟಾಗಿ ನೀವು ಕೇಳಬೇಕಾಗ್ತದೆ. Next, listen carefully and transcribe clean verbatim. So write word for word what you hear, but do not include words like delete stutters or false start. ಅದೆಲ್ಲ ಇನ್ಕ್ಲೂಡ್ ಮಾಡಬೇಡಿ. ಕ್ಲೀನಾಗಿ ನಿಮ್ಗೆ ಏನು ಕೆಲಸ ಅದು ಬರೀರಿ, ಆಯ್ತಾ? Research every name, speakers, company, products using reliable sources like Google, LinkedIn. Correct misheard words based on the context, ಆಯ್ತಾ? ಇನ್ನೂ ಒಂದು ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ನೀವು ಸ್ವಲ್ಪ ಇನ್ಫಾರ್ಮೇಶನ್ ಸರ್ಚ್ ಮಾಡಿ ಗೂಗಲ್ ಇಲ್ಲ ಲಿಂಕ್ಡ್ಇನ್ ಯೂಸ್ ಮಾಡಿಕೊಂಡು, ಆಯ್ತಾ? ಸೊ ಅಂತ ಹೇಳಿದ್ರೆ ಅವ್ರು ಏನೋ ಒಂದು ಸ್ಪೀಕರ್ ಏನೋ ನೇಮ್ ಹೇಳಿದ್ದಾರೆ, ಆಯ್ತಾ, ಕಂಪನಿದೆಲ್ಲ. ಸೊ ಅದು ಕರೆಕ್ಟಾಗಿ ಒಂದ್ಸ ನೀವು ಗೂಗಲ್ ಸರ್ಚ್ ಮಾಡಿ ಅದು ಕಂಪನಿ ನೇಮ್ ಇದೆಯಾ ಅಂತ, ಆಯ್ತಾ? ಸೊ ಅದು ರಾಂಗ್ ಬೈಲಿಕ್ಕೆ ಹೋಗ್ಬೇಡಿ, ಕರೆಕ್ಟ್ ಮಾಡಿ. ಅದು ಅದು ಏನೋ ಒಂದು ಕೇಳ್ತೀರಾ ನೀವು, ಅದು ಗೂಗಲ್ ಮಾಡಿ ಅದು ಇದೆಯಾ ಅಂತ, ಅದು ಕರೆಕ್ಟ್ ಕೇಳಿ ಮತ್ತೆ ಅದು ಬರೀರಿ, ಆಯ್ತಾ? Use proper punctuation, punctuation is important ಇಲ್ಲಿ. ಮತ್ತೆ do not add or paraphrase content. Same ಆವಾಗ ಹೇಗಿತ್ತು ರೂಲ್ಸ್ ಸೇಮ್ ಇರುತ್ತೆ, ಆಯ್ತಾ? So listen this audio clip of call about technology company. So ಒಂದು ಟೆಕ್ನಾಲಜಿ ಕಂಪನಿ ಕಾಲ್ ರೆಕಾರ್ಡ್ ಇರ್ತದೆ, ಅದನ್ನು ಕೇಳಿ ನೀವು ಬರೆಯುವಂಥದ್ದು, ಆಯ್ತಾ? ಸೊ ಇದಕ್ಕೆ ಬೇಕಾದ್ರೆ ನೀವು chat G P T help ತಗೋಬಹುದು. ಸೊ ನಿಮ್ಮ ಮೊಬೈಲಲ್ಲಿ ಇದು ಏನಾದರೂ ಲ್ಯಾಪ್ಟಾಪಲ್ಲಿ ಮಾಡ್ತಾ ಇದ್ರೆ ಇನ್ನೊಂದು ಮೊಬೈಲಲ್ಲಿ ಚಾಟ್ ಜಿ ಪಿ ಟಿ ಹತ್ರ ಇದು ಲೈಕ್ ಅಲ್ಲಿ ಒಂದು ಆಡಿಯೋ ಆಪ್ಷನ್ ಇರ್ತದೆ, ಆಯ್ತಾ? ಸೊ ಅಲ್ಲಿ ಜಸ್ಟ್ ಆನ್ ಮಾಡಿ ಇಡಿ, ಆಯ್ತಾ? ಸೊ ಅವಾಗ ಏನಾಗುತ್ತೆ, ಇದು ಆಡಿಯೋ ಅದು ಕೇಳ್ಕೊಡ್ತೆ, ಸೊ ಅದಕ್ಕೆ ಆನ್ಸರ್ ಕೊಡ್ತದೆ, ಆಯ್ತಾ? ಅದು ಸ್ಟಾಪ್ ಮಾಡಿ ಮತ್ತೆ ವಾಪಸ್ ಟೆಕ್ಸ್ಟಿಗೆ ಹೋಗಿ ಅಲ್ಲಿ ನಿಮ್ಮದು ಆಡಿಯೋ ಏನದು ನೀವು ಕೇಳ್ಕೊಂಡಿತ್ತು ನೋಡಿ, ಅದು ನಿಮಗೆ ಕಾಣಲಿಕ್ಕೆ ಸಿಗ್ತದೆ, ಆಯ್ತಾ, ಟೆಕ್ಸ್ಟ್ ಫಾರ್ಮೆಟಲ್ಲಿ. ಸೊ ಅದು ಸ್ವಲ್ಪ ಕರೆಕ್ಟಾಗಿ ನೋಡಿ ವಾಪಸ್ ಅದು ಇದು ಆಡಿಯೋ ಕೇಳಿ ಕಂಪೇರ್ ಮಾಡಿ, ಮತ್ತೆ ಏನಾದರೂ ಸ್ಪೆಲ್ಲಿಂಗ್ ಎಲ್ಲ ರಾಂಗ್ ಇದ್ದರೆ ಗೂಗಲ್ ಮಾಡಿ ಮತ್ತೆ ಆಡಿಯೋ ಬರೀರಿ, ಅದು ಬೆಸ್ಟ್ ಆ್ಯಕ್ಚುಲಿ, ಓಕೆನಾ? ಸೊ ಆ ಥರ ಮಾಡಿ ನೀವು ಇದನ್ನು ಪಾಸ್ ಮಾಡ್ಬೋದು. ಇದರ ಮೇಲೆ ನಿಮ್ದು ಇಲ್ಲಿ ಸೆಲೆಕ್ಷನ್ ಆಗುವಂಥದ್ದು. ಸೊ ನಾನು ನಿಮಗೆ ಹೇಳಿದೆ, ಇಲ್ಲ ಅಂತ ಹೇಳಿದ್ರೆ ಗೂಗಲ್ ವಾಯ್ಸ್ ಇದು ಇರ್ತದಲ್ಲ, ಅದು ಕೂಡ ಯೂಸ್ ಮಾಡ್ಬೋದು. ಜಸ್ಟ್ ಅದು ಕರೆಕ್ಟಾಗಿ ನಿಮಗೆ ಕೇಳಿಲ್ಲ ಅಂತಿದೆ, ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತದೆ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಕೇಳ್ಕೊಂಡೆ ಬರಿಬೋದು ಇದು, ಆಯಿತಾ? ಈ ಥರ ರೌಂಡ್ ನೀವು ಕ್ಲಿಯರ್ ಮಾಡ್ಕೋಬೋದು. ಇದರ ಮೇಲೆ ನಿಮ್ಮದು ಸೆಲೆಕ್ಷನ್ ಆಗುವಂಥದ್ದು. ಇದು ನೀವೇನಾದರೂ ಶಾರ್ಟ್ ಲಿಸ್ಟ್ ಆದರೆ ನಿಮಗೆ ಮೇಲ್ ಬರ್ತದೆ. ಮೇಲ್ ಬಂದ ಕೂಡಲೇ ನೆಕ್ಸ್ಟ್ ಪೇ ಟ್ರಯಲಿಗೆ ನೀವು ಇದು ಮಾಡಿ ಬುಕ್ ಮಾಡಿ, ಆಯಿತಾ? ನಿಮ್ಗೆ ಅಲ್ಲಿ ಪ್ರಾಜೆಕ್ಟ್ ಜೊತೆಗೆ ಹಣ ಕೂಡ ಕೊಡ್ತಾರೆ, ಆಯಿತಾ? ಚಂದ ಇದೆ ಇದು, ಆಪರ್ಚುನಿಟಿ ಮಿಸ್ ಮಾಡೋಕ್ಕೆ ಹೋಗಬೇಡಿ.
ಸೊ ನಾನೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಆ ಥರ ನೀವು ಅಸೆಸ್ಮೆಂಟ್ ಟೆಸ್ಟ್ ತಗೋಬೇಕಾಗ್ತದೆ. ಅಸೆಸ್ಮೆಂಟ್ ಟೆಸ್ಟ್ ರಿಸಲ್ಟ್ ಮೇಲೆ ನಿಮ್ದು ಇಲ್ಲಿ ಸೆಲೆಕ್ಷನ್ ಆಗುವಂಥದ್ದು. ಸೊ ಗೈಸ್, ಯಾವುದೇ ಥರದ ಇಂಟರ್ವ್ಯೂ ಇಲ್ಲ. ತುಂಬ ಜನರಿಗೆ ಇಂಟರ್ವ್ಯೂ ಅಂತ ಹೇಳಿದ್ರೆ ಹೆದರಿಕೆ. ನಿಮಗೆ ಇದು ಒಂದು ಒಳ್ಳೆ ಅವಕಾಶ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ಸಂಬಳ ಕೂಡ ಸಿಗ್ತದೆ ಗೈಸ್, ಮಿಸ್ ಮಾಡೋಕ್ಕೆ ಹೋಗಬೇಡಿ. ಜಸ್ಟ್ ಅಸೆಸ್ಮೆಂಟ್ ಟೆಸ್ಟ್ ಕ್ಲಿಯರ್ ಆದರೆ ಸಾಕು, ಅವ್ರು ನಿಮಗೆ ಮೇಲ್ ಕೊಡ್ತಾರೆ. ನೆಕ್ಸ್ಟ್ ಅದು ಜಾಯ್ನ್ ಆಗುವಂಥದ್ದು. ನೆಕ್ಸ್ಟ್ ನಿಮಗೆ ಅಲ್ಲಿ ಫಸ್ಟ್ ಪ್ರಾಜೆಕ್ಟ್ ಮೇಲೆ ನಿಮಗೆ ಹಣ ಸಿಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಓಕೆನಾ?
ಸೊ ಒಂದು ಒಳ್ಳೆ ಆಪರ್ಚುನಿಟಿ ಮಿಸ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್, ನಿಮ್ಮ ರಿಲೇಟಿವ್ಸ್ ಯಾರೆಲ್ಲ ಮನೆಯಲ್ಲೇ ಮಾಡುವಂಥ ಕೆಲಸ ಹುಡುಕ್ತಾ ಇದ್ದರೆ ದಯವಿಟ್ಟು ಅವರಿಗೆ ಈ ವಿಡಿಯೋನ ಶೇರ್ ಮಾಡೋಕ್ಕೆ ಕೂಡ ಮರಿಬೇಡಿ. ಇಷ್ಟ ಆದ ವಿಡಿಯೋ ಲೈಕ್ ಕೂಡ ಮಾಡಿ, ಓಕೆನಾ? ನೆಕ್ಸ್ಟ್ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್ ಬಾಯ್.